ಕರಿಜನ ಮೀಡಿಯಾ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ಈ ಚಾನೆಲ್ ಮೂಲಕ ಸಮಾಜದ ಹೃದಯವನ್ನು ತಟ್ಟುವ, ಕುಟುಂಬದ ಒಳಗಿನ ಮೌನ ಪ್ರಶ್ನೆಗಳನ್ನು ಎಬ್ಬಿಸುವ ಮತ್ತು ಭವಿಷ್ಯದ ಪೀಳಿಗೆಯನ್ನು ಕುರಿತು ಚಿಂತನೆ ಮಾಡುವ ವಿಷಯಗಳನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಇಂದು ನಾವು ಮಾತನಾಡಲಿರುವ ವಿಷಯ ಬಹಳ ಸೂಕ್ಷ್ಮವಾದದು, ಆದರೆ ಎಲ್ಲರ ಮನೆಯೊಳಗೂ ನಡೆಯುತ್ತಿರುವ ವಾಸ್ತವ: ಅತಿಯಾಗಿ ಮೊಬೈಲ್ ಬಳಸುತ್ತಿರುವ ಮಕ್ಕಳು ಮತ್ತು ಅದರ ಹಿಂದೆ ನಿಂತಿರುವ ಪಾಲಕರ ಜವಾಬ್ದಾರಿ. ಇದು ಕೇವಲ ತಂತ್ರಜ್ಞಾನ ಸಮಸ್ಯೆಯಲ್ಲ, ಇದು ಸಂಬಂಧಗಳ ಸಮಸ್ಯೆ, ಸಮಯದ ಸಮಸ್ಯೆ ಮತ್ತು ಮೌನವಾಗಿ ದೂರವಾಗುತ್ತಿರುವ ಹೃದಯಗಳ ಕಥೆ. ಇಂದು ನಮ್ಮ ಮಕ್ಕಳು ಮೊಬೈಲ್ ಇಲ್ಲದೆ ಒಂದು ಕ್ಷಣವೂ ಇರಲಾಗದ ಸ್ಥಿತಿಗೆ ತಲುಪಿದ್ದಾರೆ. ಊಟದ ಮೇಜಿನಲ್ಲೂ ಮೊಬೈಲ್, ಮಲಗುವಾಗಲೂ ಮೊಬೈಲ್, ಎದ್ದು ಕುಳಿತ ತಕ್ಷಣವೂ ಮೊಬೈಲ್. ಹಿಂದೆ ಮಕ್ಕಳು ಆಟದ ಮೈದಾನದಲ್ಲಿ ನಗುತ್ತಿದ್ದರು, ಬೆವರುತ್ತಿದ್ದರು, ಜಗಳವಾಡಿ ಮತ್ತೆ ಸ್ನೇಹಿತರಾಗುತ್ತಿದ್ದರು. ಆದರೆ ಇಂದು ಆ ಮೈದಾನ ಖಾಲಿಯಾಗಿದೆ. ಆ ನಗು ಪರದೆಯೊಳಗೆ ಸೆರೆಯಾಗಿದೆ. ನಾವಿದನ್ನು ಕಾಲಕ್ಕೆ ತಕ್ಕಂತೆ ಬದಲಾವಣೆ ಎಂದು ಸುಮ್ಮನೆ ಒಪ್ಪಿಕೊಳ್ಳುತ್ತಿದ್ದೇವೆಯೇ, ಅಥವಾ ಇದರ ಪರಿಣಾಮಗಳನ್ನು ಅರಿಯದೆ ಕಣ್ಣು ಮುಚ್ಚಿಕೊಂಡಿದ್ದೇವೆಯೇ ಎಂಬ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತಿದೆ. ಅತಿಯಾದ ಮೊಬೈಲ್ ಬಳಕೆ ಮಕ್ಕಳ ಮನಸ್ಸಿನ ಮೇಲೆ ನಿಧಾನವಾಗಿ, ಆದರೆ ಆಳವಾಗಿ ಪರಿಣಾಮ ಬೀರುತ್ತಿದೆ. ಗಮನ ಕೇಂದ್ರೀಕರಣ ಕಡಿಮೆಯಾಗುತ್ತಿದೆ, ಸಹನೆ ಕಳೆದು ಹೋಗುತ್ತಿದೆ, ಮಾತುಕತೆ ಮಾಡುವ ಕೌಶಲ್ಯ ಕ್ಷೀಣಿಸುತ್ತಿದೆ. ಮಕ್ಕಳು ತಮ್ಮ ಭಾವನೆಗಳನ್ನು ಹೇಳಿಕೊಳ್ಳುವ ಬದಲು ಇಮೋಜಿಗಳಲ್ಲಿ ವ್ಯಕ್ತಪಡಿಸುತ್ತಿದ್ದಾರೆ. ನೋವು, ಕೋಪ, ಸಂತೋಷ ಎಲ್ಲವೂ ಸ್ಟೇಟಸ್ ಆಗಿ ಉಳಿಯುತ್ತಿದೆ. ಇದು ಕೇವಲ ಮಕ್ಕಳ ತಪ್ಪೇ? ಇಲ್ಲ. ಇಲ್ಲಿ ಪಾಲಕರ ಪಾತ್ರವನ್ನು ನಾವು ಗಂಭೀರವಾಗಿ ಚಿಂತಿಸಬೇಕಾಗಿದೆ. ನಾವು ಮಕ್ಕಳ ಕೈಗೆ ಮೊಬೈಲ್ ಕೊಡುವ ಮೊದಲ ಕಾರಣವೇನು? ಮಗು ಅಳಬಾರದು, ನಮ್ಮ ಕೆಲಸಕ್ಕೆ ಅಡ್ಡಿಯಾಗಬಾರದು, ಸ್ವಲ್ಪ ಶಾಂತವಾಗಿರಲಿ ಎಂಬ ಕಾರಣಗಳಲ್ಲವೇ? ಆ ಕ್ಷಣದ ಶಾಂತಿಯೇ ಮುಂದಿನ ದಿನಗಳಲ್ಲಿ ದೊಡ್ಡ ಮೌನವಾಗುತ್ತದೆ ಎಂಬುದನ್ನು ನಾವು ಯೋಚಿಸಿದ್ದೇವೆಯೇ? ಮಗು ಮಾತನಾಡಲು ಬಯಸಿದಾಗ ನಾವು ನಂತರ ಎಂದೆವು. ಆದರೆ ಮೊಬೈಲ್ ಮಾತ್ರ ಎಂದಿಗೂ ನಂತರ ಎನ್ನಲಿಲ್ಲ. ಹೀಗಾಗಿ ಮಗು ನಮ್ಮಿಗಿಂತ ಮೊಬೈಲ್ನೊಂದಿಗೆ ಹೆಚ್ಚು ಮಾತನಾಡಲು ಕಲಿತಿದೆ. ಪಾಲಕರ ಜವಾಬ್ದಾರಿ ಎಂದರೆ ಕೇವಲ ಊಟ, ಬಟ್ಟೆ, ಶಾಲೆ ಮಾತ್ರವಲ್ಲ. ಮಕ್ಕಳೊಂದಿಗೆ ಸಮಯ ಕಳೆಯುವುದು, ಅವರ ಮಾತು ಕೇಳುವುದು, ಅವರ ಜಗತ್ತಿನಲ್ಲಿ ಸ್ವಲ್ಪ ಹೊತ್ತು ಬದುಕುವುದು ಕೂಡ ಜವಾಬ್ದಾರಿಯೇ. ಆದರೆ ಇಂದು ನಾವು ಬಿಸಿಯಾಗಿದ್ದೇವೆ ಎಂಬ ಕಾರಣ ಹೇಳಿಕೊಂಡು ನಮ್ಮ ಮಕ್ಕಳಿಗೆ ಪರದೆಯನ್ನೇ ಸಂಗಾತಿಯನ್ನಾಗಿ ಮಾಡಿದ್ದೇವೆ. ನಂತರ ಅವರು ನಮ್ಮಿಂದ ದೂರವಾದಾಗ ಈ ಮಕ್ಕಳು ನಮ್ಮ ಮಾತೇ ಕೇಳುವುದಿಲ್ಲ ಎಂದು ಆರೋಪಿಸುತ್ತೇವೆ. ಆದರೆ ಆ ದೂರವನ್ನು ನಿರ್ಮಿಸಿದವರು ಯಾರು ಎಂಬ ಪ್ರಶ್ನೆ ನಮ್ಮನ್ನು ಕಾಡಬೇಕು. ಮೊಬೈಲ್ ಮಕ್ಕಳಿಗೆ ಶತ್ರುವಲ್ಲ, ಆದರೆ ನಿಯಂತ್ರಣವಿಲ್ಲದ ಬಳಕೆ ಅಪಾಯಕಾರಿ.
ಪಾಲಕರು ಮೊದಲು ತಮ್ಮ ನಡೆ ಪರಿಶೀಲಿಸಬೇಕು. ಮಗು ನಿಮ್ಮನ್ನು ನೋಡುತ್ತಾ ಬೆಳೆಯುತ್ತದೆ. ನೀವು ಸದಾ ಮೊಬೈಲ್ನಲ್ಲಿ ಮುಳುಗಿದ್ದರೆ ಮಗು ಅದನ್ನೇ ಜೀವನ ಎಂದು ಕಲಿಯುತ್ತದೆ. ಮೊದಲು ನಾವು ಬದಲಾಗಬೇಕು, ನಂತರ ಮಕ್ಕಳನ್ನು ಬದಲಾಯಿಸಬೇಕು ಎಂಬ ಸತ್ಯವನ್ನು ನಾವು ಮರೆಯಬಾರದು. ದಿನಕ್ಕೆ ಅರ್ಧ ಗಂಟೆಯಾದರೂ ಮಕ್ಕಳೊಂದಿಗೆ ಕುಳಿತು ಮಾತನಾಡುವುದು, ಅವರ ದಿನ ಹೇಗಿತ್ತು ಎಂದು ಕೇಳುವುದು, ಅವರ ಕನಸುಗಳನ್ನು ಆಲಿಸುವುದು, ಇವೇ ನಿಜವಾದ ಡಿಜಿಟಲ್ ಬ್ಯಾಲೆನ್ಸ್. ಸಂಬಂಧಗಳು ಸಮಯದಿಂದ ಬೆಳೆದವು. ಒಂದು ಕುಟುಂಬ ಎಂದರೆ ನಾಲ್ಕು ಗೋಡೆಗಳ ಮಧ್ಯೆ ಇರುವ ಜನರ ಗುಂಪಲ್ಲ, ಅದು ಭಾವನೆಗಳ ಬಂಧನ. ಆದರೆ ಇಂದು ಅದೇ ಮನೆಯೊಳಗೆ ಎಲ್ಲರೂ ಒಂದೇ ಕೊಠಡಿಯಲ್ಲಿದ್ದರೂ ಎಲ್ಲರ ಮನಸ್ಸು ಬೇರೆ ಬೇರೆ ಪರದೆಗಳಲ್ಲಿ ಸೆರೆಯಾಗಿದೆ. ತಂದೆ ತಾಯಿ ತಮ್ಮ ಮೊಬೈಲ್ನಲ್ಲಿ, ಮಕ್ಕಳು ತಮ್ಮ ಮೊಬೈಲ್ನಲ್ಲಿ. ಮಾತಿಲ್ಲ, ನೋಟವಿಲ್ಲ, ಸ್ಪರ್ಶವಿಲ್ಲ. ಈ ಮೌನವೇ ಮುಂದೆ ದೊಡ್ಡ ಬಿರುಕಾಗಬಹುದು ಎಂಬುದನ್ನು ನಾವು ಈಗಲೇ ಅರಿಯಬೇಕು. ಮಕ್ಕಳಿಗೆ ಮೊಬೈಲ್ ಸಂಪೂರ್ಣ ನಿಷೇಧ ಸಾಧ್ಯವಿಲ್ಲ, ಆದರೆ ಮಾರ್ಗದರ್ಶನ ಸಾಧ್ಯ. ಸಮಯ ನಿಗದಿ ಮಾಡುವುದು, ಒಟ್ಟಿಗೆ ಆಟ ಆಡಿಸುವುದು, ಪುಸ್ತಕ ಓದುವ ಅಭ್ಯಾಸ ಬೆಳೆಸುವುದು, ಹೊರಗಿನ ಜಗತ್ತಿನ ಸೌಂದರ್ಯವನ್ನು ಪರಿಚಯಿಸುವುದು, ಇವೆಲ್ಲವೂ ಪಾಲಕರ ಕೈಯಲ್ಲಿದೆ. ಮಗು ನಿಮ್ಮ ಜೊತೆ ಸಮಯ ಕಳೆಯಲು ಇಷ್ಟಪಟ್ಟರೆ ಮೊಬೈಲ್ ಅವನ ಮೊದಲ ಆಯ್ಕೆಯಾಗುವುದಿಲ್ಲ. ಆದರೆ ಅದಕ್ಕಾಗಿ ನಾವು ಮೊದಲು ಲಭ್ಯವಾಗಬೇಕು. ಈ ವಿಷಯವನ್ನು ತೀರ್ಪು ಹಾಕಲು ಅಲ್ಲ, ಚಿಂತನೆ ಮಾಡಲು ಹೇಳುತ್ತಿದ್ದೇವೆ. ನಾವೆಲ್ಲರೂ ಯಾವುದೋ ಹಂತದಲ್ಲಿ ತಪ್ಪಿದ್ದೇವೆ. ಆದರೆ ತಪ್ಪನ್ನು ಒಪ್ಪಿಕೊಂಡು ಸರಿಪಡಿಸುವುದೇ ದೊಡ್ಡ ಜವಾಬ್ದಾರಿ. ನಮ್ಮ ಮಕ್ಕಳು ನಮ್ಮ ಭವಿಷ್ಯ ಮಾತ್ರವಲ್ಲ, ನಮ್ಮ ಪ್ರತಿಬಿಂಬವೂ ಹೌದು. ನಾವು ಹೇಗೆ ಬದುಕುತ್ತೇವೋ ಹಾಗೆ ಅವರು ಕಲಿಯುತ್ತಾರೆ. ಹಾಗಾಗಿ ಇಂದು ನಾವು ಮೊಬೈಲನ್ನು ಕೈಯಲ್ಲಿ ಹಿಡಿದಿರುವಾಗ ನಮ್ಮ ಮಗುವಿನ ಕೈಯನ್ನು ಹಿಡಿದಿದ್ದೇವೆಯೇ ಎಂದು ಒಂದು ಕ್ಷಣ ಯೋಚಿಸೋಣ. ಕರಿಜನ ಮೀಡಿಯಾ ಚಾನೆಲ್ ಮೂಲಕ ನಾವು ಕೇಳಿಕೊಳ್ಳುವುದೇನೆಂದರೆ, ಮಕ್ಕಳಿಗೆ ಸಮಯ ಕೊಡಿ, ಸಂಬಂಧಗಳಿಗೆ ಉಸಿರು ಕೊಡಿ. ಪರದೆಗಳ ನಡುವೆ ಸೆರೆಯಾಗುತ್ತಿರುವ ಪ್ರೀತಿಯನ್ನು ಮತ್ತೆ ಮುಖಾಮುಖಿಯಾಗಿ ಬದುಕೋಣ. ಇಂದಿನ ಸಣ್ಣ ಬದಲಾವಣೆಗಳು ನಾಳಿನ ದೊಡ್ಡ ಸಮಸ್ಯೆಗಳನ್ನು ತಡೆಯಬಹುದು. ನಿಮ್ಮ ಮಗುವಿನ ನಗುವು ನೋಟಿಫಿಕೇಶನ್ಗಿಂತ ಮೌಲ್ಯವಾದುದು ಎಂಬುದನ್ನು ಮರೆಯಬೇಡಿ. ಇಷ್ಟೆಲ್ಲಾ ವಿಚಾರಗಳೊಂದಿಗೆ ಈ ಸಂದೇಶ ನಿಮ್ಮ ಮನಸ್ಸಿಗೆ ತಲುಪಿದೆ ಎಂದು ಆಶಿಸುತ್ತೇವೆ. ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಈ ಮಾತುಗಳನ್ನು ಇನ್ನೊಬ್ಬ ಪಾಲಕರಿಗೂ ತಲುಪಿಸಿ. ಇದು ಒಂದು ಮನೆಗೆ ಮಾತ್ರವಲ್ಲ, ಸಂಪೂರ್ಣ ಸಮಾಜಕ್ಕೆ ಸಂಬಂಧಿಸಿದ ವಿಷಯ. ಧನ್ಯವಾದಗಳು. ಕರಿಜನ ಮೀಡಿಯಾ ಚಾನೆಲ್ ಜೊತೆ ಇರಿ. ಸಮಾಜವನ್ನು ಚಿಂತಿಸುವ ಮಾತುಗಳೊಂದಿಗೆ ಮತ್ತೆ ಭೇಟಿಯಾಗೋಣ.